ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈಗ ಎಲ್ಲ ಕಡೆ ಹಸಿ ಕಾಳು ಸಿಗೋದ್ರಿಂದ ಇದ್ರ ಜೊತೆಗೆ ಸ್ವಲ್ಪ ಸೊಪ್ಪು ಅಥವಾ ತರಕಾರಿನೂ ಹಾಕ್ಕೊಂಡು ಸಾಂಬಾರು ಮಾಡ್ಕೊಳ್ಳಿ. ಉಪ್ಸಾರಾಗಲಿ, ಹುಳಿ ಸಾರಾಗಲಿ, ಏನಾದ್ರು ವೆರೈಟಿ ವೆರೈಟಿ ಮಾಡ್ಬೋದು. ಕುರ್ಮಾ, ಸಾಗು ಎಲ್ಲ ಥರನೂ ಮಾಡ್ಬೋದು. ತುಂಬಾ ಸಖತ್ತಾಗಿರುತ್ತೆ. ಸಿಂಪಲಾಗಿ ಉಪ್ಸಾರು ಮಾಡೋದನ್ನು ಈ ಸಲ ನೋಡೋಣ. ನಾನಿಲ್ಲಿ ಉಪ್ಸಾರು ಖಾರಕ್ಕೆ ರೆಡ್ ಚಿಲ್ಲಿದು ಹಸಿ ಒಣ ಮೆಣಸಿನ್ಕಾಯ್ದು ಖಾರ ಹಾಕ್ಕೊಂಡಿದ್ದೀನಿ. ಹಸಿ ಮೆಣಸಿನ್ಕಾಯಿ ಕೂಡ ಹಾಕೊಂಡು ಮಾಡ್ಕೊಳ್ಬಹುದು. ಹಸಿ ಮೆಣಸಿನ್ಕಾಯಿ ಮಾಡೋದಿದ್ರೆ ನೀವು ಕಾಳು ಬೇಯಿಸುವಾಗಲೇ ಜೊತೆಯಲ್ಲೇ ಬೇಯಿಸ್ಕೊಳ್ಳಿ. ಫ್ರಿಜ್ನಲ್ಲಿ ಇಟ್ಟಿದ್ದಂಥ ಕಾಳಾಗಿರೋದ್ರಿಂದ ಒಂದು ಐದು ನಿಮಿಷ ನೀರಲ್ಲಿ ನೆನೆಸಿ ನಂತರ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಒಂದೆರಡು ಸಲ ತೊಳೆದ್ಬಿಟ್ಟು ಹಾಕೊಳ್ಳಿ. ಒಂದು ಅರ್ಧ ಕೆ ಜಿಯಷ್ಟು ಕಾಳಿದೆ ಇಲ್ಲಿ. ನಾವು ಕಾಳು ಹಸೆ ಕಾಳು ಹಾಕುವಾಗ ಇಷ್ಟು ಜನಕ್ಕೆ ಅಂತ ಲೆಕ್ಕ ಕೂಡ ಹೇಳೋಕ್ಕಾಗಲ್ಲ, ಯಾಕೆಂದರೆ ರುಚಿ ಚೆನ್ನಾಗಿದ್ದಷ್ಟು ನಾಲ್ಕು ಜನಕ್ಕೆ ಐದು ಜನಕ್ಕೆ ಇರೋಂಥ ಸಾಂಬಾರು ಮೂರು ಜನ ಕೂಡ ಖಾಲಿ ಆಗೋಗುತ್ತೆ. ಉಪ್ಸಾರು ಮಾಡುವಾಗ ಸ್ವಲ್ಪ ಅಷ್ಟೊಂದು ಜಾಸ್ತಿಯೂ ಉಪ್ಸಾರೇನು ಮಾಡೋದಿಲ್ಲ ನಾವು, ಅಂದರೆ ಪ್ರಮಾಣದಲ್ಲಿ ಜಾಸ್ತಿ ಮಾಡೋದಿಲ್ಲ. ಡೈಲಿ ಉಪ್ಸಾರಂತೂ ಮಾಡೇ ಮಾಡ್ತೀವಿ. ಸ್ವಲ್ಪ ಅರ್ಧ ಲೀಟ್ರಿಗಿಂತ ಕಡಿಮೆ ನೀರು ಹಾಕ್ಕೊಂಡಿದ್ದೀನಿ. ಒಂದು ಟೊಮೊಟೊ ಹಣ್ಣು ಚೆನ್ನಾಗಿದೆಯಾ ನೋಡಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ವಿಸಲ್ ಕೂಗಿಸ್ಕೊಳ್ಳೋಣ ಸಾಕು. ಒಂದೇ ವಿಸಲು ಉಪ್ಸಾರು ತುಂಬ ಚೆನ್ನಾಗಿ ಬೆಂದೋಗಿರುತ್ತೆ. ಇದ್ರ ಜೊತೆಗೆ ನುಗ್ಗೆ ಸೊಪ್ಪು ಅಥವಾ ಕೀರೆ ಸೊಪ್ಪು, ಕಿಲ್ಕೀರೆ ಸೊಪ್ಪೆಲ್ಲ ಇದ್ರಂತೂ ಸಖತ್ತಾಗಿರುತ್ತೆ ಟೇಸ್ಟು. ಅವೆಲ್ಲ ಇದ್ದರೆ ಕಾಳೆಲ್ಲ ಬೇಯಿಸ್ಕೊಂಡ್ಮೇಲೆ ಹಾಕ್ಕೊಳ್ಳಿ, ಅಥವಾ ಟೈಮ್ ಇತ್ತು ಅಂದರೆ ನೀವು ಪಾತ್ರೆನಲ್ಲಿ ಕೂಡ ಹೊರಗಡೆ ಮಾಡ್ಕೊಳ್ಬಹುದು. ನಾನು ಹಾಕಿದಂಥ ಟೊಮೊಟೊ ಇತ್ತಲ್ಲ, ಆ ಟೊಮೊಟೊನ ಸಿಪ್ಪೆಯನ್ನು ತೆಗಿತಾ ಇಲ್ಲ, ಹಾಗೆಯೇ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದೆರಡು ಸ್ಪೂನಷ್ಟು ಹಸಿ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ರುಬ್ಬಿಟ್ಟು ಪೇಸ್ಟ್ ಥರ ಮಾಡ್ಕೊಂಡು ಹಾಕ್ಕೊಂಡ್ರೆ ಸಾಂಬಾರು ನೋಡಿ ಕಲರ್ ಈ ಥರ ಇದೆಯಲ್ಲ, ನೀರು ಥರ ಕಲರೇ ಚೇಂಜ್ ಆಗುತ್ತೆ, ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ. ಹಾಗಾಗಿ ಹಸೆಕಾಳಿಗೆ ಸ್ವಲ್ಪ ಸಾಂಬಾರು ರುಚಿ ಬರಲಿ ಅಂತೇಳಿ ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ ಬೇಯಿಸಿ. ಇದಕ್ಕೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಹುಣಸೆಹಣ್ಣು ಹಾಕಿ ಕೂಡ ರುಬ್ಬಬಹುದು. ಎಲ್ಲನೂ ಈ ಖಾರಕ್ಕೆ ಹಾಕಿ ನಾವು ರುಬ್ಬಿರೋದ್ರಿಂದ ಆ ಖಾರನೇ ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಿಮ್ಮ ಕೊತ್ತಂಬರಿ ಸೊಪ್ಪೆಲ್ಲ ಹಸಿದಿತ್ತು ಅಂದರೆ ರುಬ್ಬಿಟ್ಟು ಕೂಡ ಹಾಕ್ಕೊಳ್ಳಿ. ಈಗ ಟೊಮೊಟೊ ಒಂದು ಸ್ಪೂನಷ್ಟು, ಎರಡು ಸ್ಪೂನಷ್ಟು ಕಾಳು, ಒಂದು ಸ್ಪೂನಷ್ಟು ಖಾರ, ಉಪ್ಸಾರು ಖಾರ ಇಷ್ಟು ಹಾಕ್ಕೊಂಡಿದ್ವಲ್ಲ, ಎಲ್ಲ ರುಬ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಸಾಂಬಾರು ಹೆಚ್ಚಿಸ್ಕೊಳ್ಳೋಣ. ಇಲ್ಲೊಂದು ಅರ್ಧ ಲೀಟ್ರಷ್ಟು ಸಾಂಬಾರಿದೆ. ಮತ್ತು ಹಸೆ ಕಾಳುಗಳು ಸಾಮ್ ನೀರನ್ನೆಲ್ಲ ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳಲ್ಲ, ಅವೇ ನೀರು ಬಿಡುತ್ತೆ. ಹಾಗಾಗಿ ನೀವು ಸಾಂಬಾರು ಎಷ್ಟು ಬೇಕೋ ನೋಡ್ಕೊಂಡು ಮಾಡ್ಕೊಳ್ಳಿ. ನಾನು ಆವಾಗಲೇ ಹೇಳ್ದಂಗೆ ಬೀನ್ಸು, ಹೀರೆಕಾಯಿ ಎಲ್ಲ ಹಾಕಿದಂತೂ ಈ ಉಪ್ಸಾರಿಗಿನ್ನ ಸಖತ್ತಾಗಿರುತ್ತೆ ಟೇಸ್ಟು. ನಾನು ನುಗ್ಗೆ ಸೊಪ್ಪು ಕೂಡ ಅಪ್ಲೋಡ್ ಮಾಡಿದ್ದೀನಿ, ಅದು ಕೂಡ ತುಂಬ ಚೆನ್ನಾಗಿದೆ. ಸಾಂಬಾರು ರುಬ್ಬಿರೋದು ಹಾಕಿದ್ಮೇಲೆ ಒಂದೆರಡು ನಿಮಿಷ ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ನಾನು ಸಿಂಪಲಾಗಿ ಒಂದು ಸಣ್ಣದಾಗಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಜಸ್ಟ್ ಬೆಳ್ಳುಳ್ಳಿ ಒಗ್ಗರಣೆ. ಹಸೆಕಾಳು ಸ್ವಲ್ಪ ವಾಯು ಸ್ವಲ್ಪ ವಾಯು ಆಗುತ್ತೆ, ಶೀತ ಥರ ಕೂಡ. ಮಳೆ ಬೇರೆ ಬರ್ತಾರಿಂದ ವೆದರ್ ಕೂಡ ಥಂಡಿ ಇದೆ. ಹಾಗಾಗಿ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಸಣ್ಣದಾಗಿ ಜಜ್ಜಿಟ್ಕೊಂಡು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ, ತುಪ್ಪ, ಬೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಏನು ಬೇಕಾದ್ರೂ ಹಾಕ್ಕೊಳ್ಬೋದು. ಈ ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋಷ್ಟು ಈ ರೀತಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿನೂ ಎಣ್ಣೆನಲ್ಲಿ ತುಂಬ ಚೆನ್ನಾಗಿ ಫ್ರೈ ಮಾಡಿದಷ್ಟು ಟೇಸ್ಟ್ ಜಾಸ್ತಿ ಇರುತ್ತೆ. ಈ ಥರ ಫ್ರೈ ಮಾಡಾದ್ಮೇಲೆ ನಾವೇನು ಕಾಳು ಬೇಯಿಸ್ಕೊಂಡಿದ್ದೀವಿ ಅದನ್ನು ಹಾಕ್ಕೊಂಡು ಇದನ್ನು ಕೂಡ ಒಂದು ಎರಡರಿಂದ ಮೂರು ನಿಮಿಷ ಕುದಿಸ್ಕೊಂಡ್ರೆ ಉಪ್ಸಾರು ಪರ್ಫೆಕ್ಟಾಗಿ ರೆಡಿ ಆಯಿತು. ಸಖತ್ತಾಗಿರುತ್ತೆ ಟೇಸ್ಟು. ಬೆಳ್ಳುಳ್ಳಿ ಒಗ್ಗರಣೆ ಅಂತೂ ಹಸೆ ಕಾಳಿಗೆ ಆದಷ್ಟು ಮರಿಬೇ ಮರಿಬೇಡಿ, ಯಾಕೆಂದರೆ ಸ್ವಲ್ಪ ಶೀತ ಇರೋದ್ರಿಂದ ಬೆಳ್ಳುಳ್ಳಿ ಸ್ವಲ್ಪ ಹೀಟ್ ಆಗುತ್ತೆ, ಎರಡು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ನುಗ್ಗೆ ಸೊಪ್ಪು ಹಾಕಿದ್ರು ಅಷ್ಟೇ ಕಾಳು ಪಲ್ಯ ಸಾಂಬಾರು ಎಲ್ಲ ಮಾಡ್ಕೊಳ್ಬಹುದು. ನುಗ್ಗೆ ಸೊಪ್ಪು ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಅದನ್ನು ಕೂಡ ಟ್ರೈ ಮಾಡಿ ನೋಡಿರಲ್ಲ. ನೋಡಿ ನೋಡ್ತಿದ್ದಂಗೆ ಸಾಂಬಾರು ಎಷ್ಟು ಬೇಗ ಮುಗ್ದೋಯ್ತು ಅಂತೇಳಿ. ನಾನು ಇದನ್ನು ಮುದ್ದೆ ಜೊತೆಗೆ ಮಾಡ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡು ಕೂಡ ಸರ್ವ್ ಮಾಡಬಹುದು ಸಾಂಬಾರಿಗೆ. ನಾನು ಸಿರಿಧಾನ್ಯ ಮುದ್ದೆ ಮಾಡ್ಕೊಂಡು ಮುದ್ದೆ ಮತ್ತು ಅನ್ನ ಜೊತೆಗೆ ಉಪ್ಸಾರು ತುಂಬ ಒಳ್ಳೆ ಕಾಂಬಿನೇಷನು. ಸಾಂಬಾರು ತೆಳು ಇರೋದ್ರಿಂದ ದೋಸೆ ಇಡ್ಲಿ ತಿನ್ನೋದಕ್ಕೆ ಇಡ್ಲಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ದೋಸೆಗೆಲ್ಲ ಏನು ಅಷ್ಟು ಚೆನ್ನಾಗಿರಲ್ಲ. ನೋಡಿ ನಿಮಗೆ ಹೆಂಗೆ ಅನುಕೂಲ ಆಗುತ್ತೋ ಇಷ್ಟ ನಿಮ್ಮ ಇಷ್ಟದಂತೆ ನೀವು ಅದನ್ನು ಉಪಯೋಗಿಸ್ಕೊಳ್ಬಹುದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಎಲ್ರಿಗೂ ಶೇರ್ ಮಾಡೋದು ಮರಿಬೇಡಿ, ಹಾಗೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಹೊಸಬ್ರಾಗಿರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye, thank you.